ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನ ರಾಜ್ಯಾಧ್ಯಕ್ಷರಾದ ಮುನಿನಾರಾಯಣ್ ರವರು ಇಂದು ಸನ್ಮಾನ್ಯ ಶ್ರೀ ಡಿಕೆ ಸುರೇಶ್ ರವರ 59ನೇ ಹುಟ್ಟುಹಬ್ಬದ ಪ್ರಯುಕ್ತ ಕೋಣನಕುಂಟೆ ಸರ್ಕಾರಿ ಆಸ್ಪತ್ರೆಯ ಎಲ್ಲ ರೋಗಿಗಳಿಗೆ ಹಣ್ಣುಗಳ ವಿತರಣೆ ಹಾಗೂ ವೀಲ್ ಚೇರ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುನಿನಾರಾಯಣ್ ರವರು, ಈ ಭಾಗದ ಆಸ್ಪತ್ರೆ ಬೆಡ್ಗಳ ವ್ಯವಸ್ಥೆ ಮಾಡಬೇಕಾಗಿದೆ. ಅಧಿಕಾರದಲ್ಲಿರುವ ಸಂಸದರು ತಿರುಗಿ ನೋಡಬೇಕು ಎಂದು ಮಾತನಾಡಿದರು.
ಇವತ್ತು ಡಿಸೆಂಬರ್ 18ನೇ ತಾರೀಕು ಮಾಜಿ ಸಂಸದರಾದಂತಹ ಡಿಕೆ ಸುರೇಶಣ್ಣವರ ಹುಟ್ಟುಹಬ್ಬ. ಇವತ್ತು ಈ ಹುಟ್ಟುಹಬ್ಬ ಆಚರಿಸೋದಕ್ಕೆ ಸತತ 11 ವರ್ಷಗಳ ಕಾಲ ಕ್ಷೇತ್ರದಲ್ಲಿ ಅಪಾರ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಅದು ಡಿಕೆ ಸುರೇಶಣ್ಣವರು. ಕಾರಣ, 540 ಪಾರ್ಲಿಮೆಂಟ್ ಮೆಂಬರ್ಗಳಲ್ಲಿ ಉತ್ತಮ ಕೆಲಸಗಾರ ಮತ್ತು ವಿಶೇಷ ಪ್ರೋತ್ಸಾಹಗಳನ್ನು ತಗೊಂಬಂದು ಅತಿ ಹೆಚ್ಚಿನ ರೀತಿ ಸೇವೆ ಮಾಡಿದಂಥ ವ್ಯಕ್ತಿ ಇಡೀ ದೇಶದಲ್ಲಿ ಕಂಡಿದ್ರೆ ಅದು ಡಿಕೆ ಸುರೇಶ್ ಸಾರು. ಡಿಕೆ ಸುರೇಶ್ ಅಣ್ಣವರು ಈ ಸರಿನೂ ಗೆಲ್ತಾರೆ ಅಂತ ನಮಗೆ ಅಪಾರ ನಂಬಿಕೆ ಇತ್ತು. ಕಾರಣಾಂತರದಿಂದ ಈ ಸಾರಿ ನಮಗೆ ಸೇವೆ ಮಾಡೋಕ್ಕೆ ಅಧಿಕಾರ ಇಲ್ಲ ಅಂದರೂ ಸಹ ಸತತವಾಗಿ ಕಾರ್ಯಕರ್ತರು ಮತ್ತು ಕ್ಷೇತ್ರದ ಜನಗಳ ನಿಕಟ ಸಂಪರ್ಕದಲ್ಲಿದ್ದು ಹಲವಾರು ಅಭಿವೃದ್ಧಿ ಕಾರ್ಯಗಳು ಈಗಲೂ ಸಹ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಲ್ಲ, ನಮ್ಮ ರಾಜ್ಯಕ್ಕೆ ವಿಶೇಷವಾದಂಥ ಅನುದಾನಗಳನ್ನು ತಗೊಂಬಂದು ವಿಶೇಷ ಕಾರ್ಯಕ್ರಮಗಳು ರೂಪಿಸಿ ಯುವಕರಲ್ಲಿ, ವಿಶೇಷವಾಗಿ ಯುವಕರಲ್ಲಿ ಅತಿ ಹೆಚ್ಚಿನ ರೀತಿ ಹುರುಪು ತುಂಬಿದಂಥ ವ್ಯಕ್ತಿ ಡಿಕೆ ಸುರೇಶ್ ಅಣ್ಣವರು. ಅವರು ಇವತ್ತು ದಿವಸ ಅಧಿಕಾರ ಇಲ್ಲ ಅಂದರೂ ಸಹ ಕ್ಷೇತ್ರ ವ್ಯಾಪ್ತಿ ಇರೋಂಥ ಜನಗಳ ಸಂಪರ್ಕದಲ್ಲಿ ಇದ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸದಾ ಚಿಂತಿಸ್ತಾ ಇರುವಂಥ ವ್ಯಕ್ತಿ ಡಿಕೆ ಸುರೇಶ್ ಅಣ್ಣವರು. ಆದ್ದರಿಂದ ಇವತ್ತು ದಿವಸ ನಾವು ಡಾಕ್ಟರ್ BR Ambedkar ಪ್ರತಿಷ್ಠಾನ ಮತ್ತು ಸನ್ರೈಸ್ ಫೌಂಡೇಶನ್ರವರ ಸಂಯುಕ್ತ ಆಶ್ರಯದಲ್ಲಿ ಹಲವಾರು ಸಂಘಟನೆ ಕಾರ್ಯಕರ್ತರು ಮತ್ತು ಪಕ್ಷದ ಕಾರ್ಯಕರ್ತರು ಸಹ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇಲ್ಲಿ ಕೊನೆ ಸತತವಾಗಿ ನಾವು ಪ್ರತಿ ವರ್ಷವೂ ಸಹ ಡಿಕೆ ಸುರೇಶಣ್ಣರವರ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಇಲ್ಲಿರುವಂಥ ಕೋಣನಕುಂಟೆ ಸರ್ಕಾರಿ ಆಸ್ಪತ್ರೆ ಇರುವಂತಹ ಬಡ ರೋಗಿಗಳಿಗೆ ಉಚಿತವಾಗಿ ಹಣ್ಣು ಹಂಪಲನ್ನು ಕೊಟ್ಟುಕೊಂಡು ಕಾರ್ಯಕ್ರಮ ನಾವು ಇವತ್ತು ದಿವಸ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮತ್ತು ಡಿ.ಕೆ. ಸುರೇಶಣ್ಣನವರ ಆಶಯ ಇನ್ನೂ ಹೆಚ್ಚಿನ ರೀತಿ ಕ್ಷೇತ್ರ ಬಗ್ಗೆ ಗಮನ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಯಲ್ಲಿ ಇವತ್ತು ದಿವಸ ಡಿ.ಕೆ. ಸುರೇಶ್ ಅಣ್ಣವ್ರು ಇದ್ದಾರೆ. ಅವ್ರ ಹೆಸರು ಹೇಳ್ಕೊಂಡು ನಾವು ಇವತ್ತು ಸಹ ನಾವು ಹಲವಾರು ಕಾರ್ಯಕ್ರಮಗಳನ್ನ ಈ ವ್ಯಾಪ್ತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಇರೋಂಥ ಜನ ಇವತ್ತಿನ ದಿವಸ ಒಂದು ಮಿಸ್ ಮಾಡ್ಕೊಂಡಿದ್ದಾರೆ. ಏನಂದರೆ ಅಧಿಕಾರ ಇರಬೇಕು, ಅಧಿಕಾರ ಇದ್ದಾಗ ಜನಸೇವೆ ಯಾರು ಮಾಡ್ತಾರೋ ಅವ್ರ ಜೊತೆಲಿ ಇರಬೇಕಾದ್ರು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಆಗಿದೆ ಅವತ್ತು. ಆದ್ದರಿಂದ ನಾವು ಇವತ್ತಿನ ದಿವಸ ಡಿ.ಕೆ. ಸುರೇಶ್ ಅಣ್ಣವ್ರವ್ರ ಜೊತೆಯಲ್ಲಿ ಅವತ್ತು ಇದ್ವಿ, ಇವತ್ತು ಸಹ ಅವ್ರ ಜೊತೆಲಿ ಇರ್ತೀವಿ. ಎಂದೆಂದೂ ಸಹ ಚುನಾವಣೆ ಅಂತ ನಡೆದರೆ ಮುಂದಿನ ದಿನಗಳಲ್ಲಿ ಇದೇ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ರೀತಿ ಸಹಕಾರ ಕೊಟ್ಟು ಜನ ಅವರು ಮತ್ತಿನ್ನೊಂದು ಸರಿ ಆರಿಸ್ಕೊಂಡು ಅವರಲ್ಲಿ ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಿಸ್ಕೊತೀವಿ ಅಂತೇಳಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಅಧ್ಯಕ್ಷರಾದಂಥ ಆನಂದು ಮತ್ತು ಗೌರವ ಜಿಲ್ಲಾ ಕಾರ್ಯದರ್ಶಿಯಾದಂತಹ ಮುನಿರಾಜು ಹಾಗೂ ನಮ್ಮ ರಾಜ್ಯದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಚವ್ಹಾಣ್ ಸಾರು ಹಾಗೂ ಸುಮಾ ಮತ್ತು ಜಯಮ್ಮ ಹಾಗೂ ಮುನಿರಮ್ಮ, ಹೀಗೆ ಎಲ್ಲ ಸಂಘದ ಕಾರ್ಯಕರ್ತರುಗಳು ಸಹ ಇವತ್ತಿನ ದಿವಸ ಶ್ರಮವಹಿಸಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಸಹ ಸುರೇಶ್ ಅಣ್ಣನವರ ಆಶೀರ್ವಾದ ಇರಲಿ. ಜೊತೆಯಲ್ಲಿ ಯಾರೇ ಸಹ ಕ್ಷೇತ್ರ ಜನಗಳ ಸೇವೆ ಮಾಡ್ತಾರೋ ಅವ್ರ ಜೊತೆ ಸದಾ ಜನ ಇರಬೇಕು ಅಂತ ನಾವು ಇವತ್ತಿನ ದಿವಸ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಮತ್ತೊಮ್ಮೆ ಈ ಕ್ಷೇತ್ರದ ಜನಕ್ಕೆ ಕರೆ ಕೊಡ್ತೀವಿ. ಹಲವಾರು ಅಭಿವೃದ್ಧಿ ಕಾರ್ಯ ಮಾಡಿದಂಥ ವ್ಯಕ್ತಿನ ಇವತ್ತು ನಾವು ಗೆಲ್ಲಿಸ್ಕೊಳಕ್ಕಾಗಿಲ್ಲ. ಹಾಗಂತ ಹೇಳ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಕೆಲಸಗಳಲ್ಲಿ ಹಿಂದೆ ಹೋಗ್ತಿಲ್ಲ. ನಾವು ಸತತವಾಗಿ ಹೋರಾಟ ಮಾಡಿ ಕೆಲಸಗಳು ಮಾಡಿಸ್ಕೊಂಡಂಥ ಕೆಲಸಗಳು ನಾವು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಇರ್ಬೋದು ಮತ್ತು ಆ ಪ್ರತಿಷ್ಠಾ ಏನು ಸಂಘ ಸಂಸ್ಥೆಗಳಿದ್ದಾವೆ, ಹಲವಾರು ಸಂಘ ಸಂಸ್ಥೆಗಳು ಎಲ್ಲರೂ ಸಹ ಒಗ್ಗಟ್ಟಾಗಿ ಇವತ್ತಿನ ದಿವಸ ಕ್ಷೇತ್ರದ ಅಭಿವೃದ್ಧಿ ಮಾಡೋದಕ್ಕೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ರಿಗೂ ಸಹ, ಪತ್ರಿಕಾ ವರ್ಗದವ್ರಿಗೂ ಸಹ ನಾನು ಇವತ್ತಿನ ದಿವಸ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ಕೆಲವೊಂದು ಇದರಲ್ಲಿ ಈಗ ಅಧಿಕಾರ ಇದ್ದಾಗ ಮಾತ್ರ ಅವ್ರ ಸ್ನೇಹ ಬಳಗ, ಆಪ್ತ ಬಳಗ ಈ ಥರದ್ದು ಕಾರ್ಯ ಮತ್ತು ಮತ್ತೊಂದು ಮಾಡೋಕ್ಕೆ ಸಾಧ್ಯ. ಅಧಿಕಾರ ಇಲ್ಲ ಅಂತಂದ್ರೆ ಇಷ್ಟೊಂದು ಎಲ್ಲ ಕಡೆ ರಕ್ತದಾನ ಶಿಬಿರ ಮತ್ತು ಈ ಥರ ಅನ್ನದಾನ ಕಾರ್ಯಕ್ರಮ, ಹಣ್ಣು ಹಂಪಲ ತರತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ.
ಸರ್, ಜನಗಳ ಜೊತೆಲಿರೋರಿಗೆ ಸದಾ ಅವ್ರ ಜೊತೆ ಜನ ಇರ್ತಾರೆ ಅನ್ನೋದಕ್ಕೆ ಇದೇ ಒಂದು ಕಾರಣ, ಉದಾಹರಣೆ ಸರ್. ಅಧಿಕಾರ ಇದ್ದಾಗೆ ಎಷ್ಟೋ ಜನ ಕೆಲಸ ಮಾಡದೆ ಮನೇಲಿ ಸೇರ್ಕೊಂತಾರೆ. ಆದರೆ ಅಧಿಕಾರ ಇರಲಿ ಇಲ್ಲದಾಗ ಸತತವಾಗಿ ಕರ್ನಾಟಕದ ಜನತೆಯ ಜೊತೆಯಲ್ಲಿ ಡಿ.ಕೆ. ಸುರೇಶ್ ಅಣ್ಣವರು ಸುಮಾರು 35 ವರ್ಷ, 45 ವರ್ಷ ನಿಕಟ ಸಂಪರ್ಕದಲ್ಲಿದ್ದಾರೆ. ಆದರೆ ಕಳೆದ 11 ವರ್ಷಗಳಿಂದ ಸಹ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಚ್ಚುಮೆಚ್ಚಿನ ಮತ್ತು ಜನಗಳು ಕೈಗೆ ಸಿಗ್ತಾ ಇರೋಂಥ ವ್ಯಕ್ತಿ ಡಿ.ಕೆ. ಸುರೇಶ್ ಅಣ್ಣವರು. ನಾವು ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭೆಗೆ ಹೋಗಲಿ, ನಾವು ತೇಜಸ್ವಿನಿ ಸೂರ್ಯ ಅವ್ರ ಮನೆಗೆ ಹೋದರೆ ಯಾವ ಪಕ್ಷದವ್ರು ನೀವು ಅಂತ ಕೇಳ್ತಾರೆ. ಮತ್ತು ನಾವು ಈ ಬೆಂಗಳೂರು ಉತ್ತರಕ್ಕೆ ಹೋಗಲಿ, ಅವರು ಸಹ ನಮ್ಮ ಪಕ್ಷದವ್ರೇನ್ರಿ ಅವರು ಅಂತ ಕೇಳ್ತಾರೆ. ಆದರೆ ಸುರೇಶ್ ಅಣ್ಣವರು ಯಾವತ್ತೂ ಸಹ ಪಕ್ಷದ ಬಗ್ಗೆ ಮಾತಾಡೋ ವ್ಯಕ್ತಿ ಅಲ್ಲ. ಯಾರೇ ಅವ್ರ ಮನೆಗೆ ಹೋಗಿ ನನ್ನ ಕೆಲಸ ಆಗಬೇಕು, ಅವರ ಕ್ಷೇತ್ರದಲ್ಲೇ ಓಡಾಡ್ತಿದ್ರು, ಮನೆಗೆ ಹೋಗೋ ಅವಶ್ಯಕತೆ ಅಂತಿರಲಿಲ್ಲ. ವಾರಕ್ಕೊಂದ್ಸಾರಿ, 2 ವಾರಕ್ಕೊಂದ್ಸಾರಿ ನಮ್ಮ ಏನು ಬೆಂಗಳೂರು ದಕ್ಷಿಣ ವಿಧಾನಸಭೆಯಲ್ಲಿ ಅವರೊಂಥರ ಸ್ವಂತ ಮನೆ ಮಾಡ್ಕೊಂಡ್ಬಿಟ್ಟಿದ್ರು. ಬರಬೇಕಾದ್ರೆ ಹೋಗ್ಬೇಕಾದ್ರೆ ರಾತ್ರಿ ಆಗಲಿ ಯಾವುದೇ ಟೈಮಲ್ಲಿ ನಾವೇ ನೋಡಿ ನಮಗೆ ಆಶ್ಚರ್ಯ ಆಗಿದೆ, ಏನೋ ನಾವು ಇವತ್ತು ದಿವಸ MP ಅವ್ರು ಈ ರೋಡಲ್ಲಿ ಹೋಗ್ತಾ ಇದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರೆ ಅಂತ ಜನ ಹೇಳ್ತಾ ಇದ್ರು. ಆದರೆ ಆ ರೀತಿ ಪಾದರಸದಂತೆ ಓಡಾಡಿದಂಥ ವ್ಯಕ್ತಿ ಸುರೇಶ್ ಅಣ್ಣವರು. ಆದ್ದರಿಂದ ಸುರೇಶ್ ಅಣ್ಣವರವರ ಅಭಿಮಾನಿಗಳು ನಾವು. ಸುರೇಶ್ ಅಣ್ಣವರು ಯಾವ ರೀತಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಆ ರೀತಿ ಜನನೂ ಅವ್ರ ಜೊತೆಲಿ ಇರೋದು ಅನ್ನೋದಕ್ಕೆ, ಅವ್ರು ಸೋತರು ಸಹ ಅವ್ರ ಜೊತೆಲಿ ಜನ ಇದ್ದಾರೆ ಅನ್ನೋದಕ್ಕೆ ಇದೊಂದೇ ಕಾರಣ ಸರ್.
ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ಹಾಸ್ಪಿಟ್ಲಿಗೆ ಒಂದು ಹಣ್ಣು ಹಂಪಲು.
ಹೌದು, ನಾವು ಪ್ರತಿ ವರ್ಷನೂ ಸಹ ಇದನ್ನ ಮಾಡ್ತಾ ಇದ್ದೀವಿ. ಈ ಸರಿನೂ ಸಹ ಸುರೇಶ್ ಅಣ್ಣರವರಿಗೆ ಆರೋಗ್ಯ ಭಾಗ್ಯ ಸಿಗಬೇಕು, ಜನಸೇವೆ ಮಾಡೋಕೆ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಡಬೇಕು. ವಿಶೇಷವಾಗಿ ನಾವು ರಾಜ್ಯ ಸರ್ಕಾರಕ್ಕಿರ್ಬೋದು, ಮತ್ತು ಏನು ಡೆಲ್ಲಿ ಲೆವೆಲಲ್ಲಿ ಹೈಕಮಾಂಡ್ ಇದೆ, ಸುರೇಶ್ ಅಣ್ಣನವರ ಕೆಲಸನ ಗುರುತಿಸಿ ನೀವು ಅಧಿಕಾರ ಇನ್ನೂ ಹೆಚ್ಚಿನ ರೀತಿ ಅಧಿಕಾರ ಕೊಟ್ಟಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಬಂದು ಅಧಿಕಾರ ನಡೆಸೋದು ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಆದ್ದರಿಂದ ಜವಾಬ್ದಾರಿ ಕೊಡಬೇಕು. ಇದು ಮೇಲಿರುವಂಥ ವ್ಯಕ್ತಿಗಳು ಹುಡುಕಿ ಸುರೇಶ್ ಅಣ್ಣವರಿಗೆ ಜವಾಬ್ದಾರಿ ಕೊಟ್ಟಿದ್ದೇ ಆದರೆ ಖಂಡಿತವಾಗೂ ರಾಜ್ಯ ಸರ್ಕಾರದಲ್ಲಿ ಮತ್ತೊಮ್ಮೆ ಇನ್ನೊಂದು ಸಾರಿ ಅಧಿಕಾರ ನಡೆಸೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಆದ್ದರಿಂದ ಕೆಲಸ ಮಾಡೋರಿಗೆ ಕೆಲಸ ಕೊಡಿ ಅಂತ ಹೇಳ್ಬಿಟ್ಟು ಇವತ್ತು ದಿವಸ ನಾವು ಕೇಂದ್ರದ ಅಲ್ಲಿರುವಂಥ ಕಾಂಗ್ರೆಸ್ ನಾಯಕರಿಗಿರ್ಬೋದು, ರಾಜ್ಯದಲ್ಲಿರುವಂಥ ಮುಂಚೂಣಿ ಕಾಂಗ್ರೆಸ್ ನಾಯಕರಿಗಿರ್ಬೋದು, ಇವತ್ತು ದಿವಸ ನಾವೊಂದು ಮನವಿಯನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಅವ್ರಿಗೆ ಜವಾಬ್ದಾರಿ ಕೊಡಿ, ಕುಂಡ್ಸಕ್ಕೆ ಬಿಡಬೇಡಿ. ಯಾಕೆಂದರೆ ಅವರು ಇಡೀ ಕ್ಷೇತ್ರಕ್ಕೆಲ್ಲ ಇಡೀ ರಾಜ್ಯಕ್ಕೆ ಓಡಾಡುವಂಥ ವ್ಯಕ್ತಿ, ಅವ್ರಿಗೊಂದು ಜವಾಬ್ದಾರಿ ಕೊಡಬೇಕು, ಹೆಚ್ಚಿನ ರೀತಿ ಜವಾಬ್ದಾರಿ ಕೊಡಬೇಕು ಅಂತ ನಾವು ಇವತ್ತು ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಪಾರ್ಲಿಮೆಂಟಲ್ಲೂ ಅಷ್ಟೇ ಕಾರ್ಯನಿರ್ವಹಿಸಿದ್ರು ಸರ್ ಅವರು. ರಾಜ್ಯದ ಬಗ್ಗೆ ಧ್ವನಿ ಎತ್ತದವರು ಏಕೈಕ.
ಈಗ ಅವರು ನಮ್ಮ ರಾಜ್ಯಕ್ಕೆ ಆಗ್ತಾ ಇದ್ದಂಥ ಅನ್ಯಾಯದ ಬಗ್ಗೆ ದನಿ ಎತ್ತಿದ್ದವರು. ಅದನ್ನ ಕೆಲವು ವಿರೋಧ ಪಕ್ಷದವ್ರು ಇರ್ಬೋದು, ಕೆಲವರು ಅವರ ವಿರೋಧಿಗಳು ಇರ್ಬೋದು, ಒಂದು ಬೇರೆ ರೀತಿ ಅದನ್ನು ತಿರುಗಿಸುವಂಥ ಪ್ರಯತ್ನ ಮಾಡಿದ್ರು. ಖಂಡಿತವಾಗೂ ಅವ್ರಿಗೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಗಮನ ಇಲ್ಲ. ಯಾರಿವಾಗ ಸುರೇಶ್ ಅಣ್ಣವರು ನಮಗೆ ಸರಿಯಾದ ರೀತಿ ಕೊಡುವಂಥ ಅನುದಾನ ಕೊಟ್ಟಿಲ್ಲ ಅಂದರೆ ನಾವು ಬೇರೆ ರೀತಿ ಹೋರಾಟ ಮಾಡಬೇಕು ಅಂತ ಹೇಳಿದ್ದೇ ಹೊರತು ಅದು ನಮ್ಮ ರಾಜ್ಯಕ್ಕೆ ಅನುಕೂಲಕ್ಕಾಗಿ ಅವ್ರು ಹೇಳಿದ್ದು. ಆದರೆ ಕೆಲವು ಜನ ಅದನ್ನು ಮಿಸ್ ಇದು ಬೇರೆ ರೀತಿ ಉಪಯೋಗಿಸ್ಕೊಂಡು ಇವತ್ತು ದಿವಸ ಸೋಲಕ್ಕೆ ಅದು ಒಂದು ನಮ್ಮ ಕಾರಣ ಆಯಿತು. ಆದರೂ ಸಹ ನಾವು ಯಾವುದೇ ರೀತಿ ಹಿಂಜರಿ ಅಂತ ಜನ ಅಲ್ಲ, ನಾವು ಅವ್ರ ಜೊತೆಯಲ್ಲಿ ಸದಾ ಇರ್ತೀವಿ. ಇನ್ನು ಮುಂದಿನ ಸಹ ನಾವು ಹೋರಾಟ ಮಾಡೋಕ್ಕೆ ಸದಾ ಕಂಕಣಬದ್ಧವಾಗಿದ್ದೀವಿ ಸರ್.
ಸರ್, ಎಷ್ಟು ಜನ?
ಖಂಡಿತ ಎಷ್ಟು ಜನ ಬಂದರೂ ಅಷ್ಟು ಜನಕ್ಕೂ ಏನು ಪೇಷಂಟ್ಸ್ ಬರ್ತಾರೆ ಎಲ್ರಿಗೂ ಸಹ ಹಣ್ಣು ಹಂಪಲು ಕೊಡುವಂಥ ಕೆಲಸನ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ವಿ. ಇದಕ್ಕೆ ಸುರೇಶ್ ಅಣ್ಣನವರು ಪ್ರೇರಣೆ ಆಗಿದ್ದಾರೆ. ಆ ಪ್ರೇರಣೆ ಮುಖಾಂತರ ಇವತ್ತಿನ ದಿವಸ ನಾವು ಜನಸೇವೆ ಮಾಡ್ತಾ ಇರೋದು. ಇದು ಜನರು ಯಾರೇ ಬಂದರೂ ಸಹ ಅವ್ರಿಗೆ ಹಣ್ಣು ಹಂಪಲು ಕೊಡ್ತೀವಿ. ಮತ್ತು ಇನ್ನೊಂದು, ಯಾರೇ ತೊಂದರೆ ಆಗಿದೆ ಅಂತ ಬಂದರೂ ಸಹ ಅವ್ರಿಗೆ ಏನು ಸಹಕಾರ ಬೇಕು ಇವತ್ತಿನ ದಿವಸ ಒಂದು ಮೆಡಿಕಲ್ದಿರ್ಬೋದು, ಮತ್ತು ಏನು ವಿಕಲೇತನರು ಇರ್ತಾರೆ ಅವ್ರಿಗೇನಾದರೂ ದಿನಬಳಕೆ ವಸ್ತುಗಳು ಬೇಕಾದಾದರೂ ಸಹ ನಾವು ಕೊಡೋಕ್ಕೆ ತಯಾರಾಗಿದ್ದೀವಿ. ಇದು ಸತತವಾಗಿ ನಡೀತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ಕಳೆದ 20 ವರ್ಷಗಳಿಂದ ಸತತವಾಗಿ ಈ ವ್ಯಾಪ್ತಿಯಲ್ಲಿ ಹೋರಾಟ ಮಾಡಿಕೊಂಡು ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನಾವು ಹೋರಾಟ ಒಂದು ಮುಖ್ಯ ಅಂತಲ್ಲ, ನಮ್ಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುವಂಥ ಕೆಲಸಗಳನ್ನ ಆಲ್ರೆಡಿ ಮಾಡ್ತಾ ಇದ್ದೀವಿ, ಇನ್ನೂ ಸಹ ಹೆಚ್ಚಿನ ರೀತಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಸುರೇಶ್ ಅಣ್ಣವ್ರು ನಮಗೆ ಬೆನ್ನೆಲುಬಾಗಿದ್ದಾರೆ. ಆದ್ದರಿಂದ ಅವ್ರ ಜೊತೆ ನಾವು ಸದಾ ಇರ್ತೀವಿ ಅಂತೇಳಿ ಇವತ್ತು ದಿವಸ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ವ್ಯಾಪ್ತಿಗೆ ಇದೊಂದು ಗೌರ್ಮೆಂಟ್ ಆಸ್ಪತ್ರೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಇಲ್ಲಿ ಹಲವಾರು ಸೌಕರ್ಯಗಳಿಲ್ಲ ಅಂತ ಹೇಳ್ಬಿಟ್ಟು ಕೊನೆಯ ಒಂದು ಕಾರ್ಯಕ್ರಮದಲ್ಲೂ ಸಹ ನಾವು ಸರ್ಕಾರ ಗಮನಕ್ಕೆ ತಂದಿದ್ವಿ. ಆದರೆ ಇಲ್ಲಿ ತನಕನೂ ಇಲ್ಲಿ ಒಂದು 50 ಬೆಡ್ನ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ಆಗಿಲ್ಲ. ಇಲ್ಲಿ ಸ್ಥಳೀಯವಾಗಿ ಈ ವ್ಯಾಪ್ತಿಯಲ್ಲಿ ಸುಮಾರು 1 ಲಕ್ಷ ಜನ ಬಡವರಿದ್ದಾರೆ ಇಲ್ಲಿ. ಆದರೆ 4 ಸಾರಿ ಚುನಾವಣೆಯಲ್ಲಿ ಗೆದ್ದಂಥ MLA ಸಹ ಇದ್ರ ಬಗ್ಗೆ ಇನ್ನೂ ಯಾವುದೇ ರೀತಿ ಗಮನ ಹರಿಸಿಲ್ಲ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು. ಈಗಿನ ಗೆದ್ದಂಥ MP ಅವರು ಇರ್ಬೋದು ಮತ್ತು MLA ಅವರು ಇರ್ಬೋದು, ಇಂಥ ಕಾರ್ಯಕ್ರಮಗಳನ್ನ ಜರೂರಾಗಿ ಮಾಡಬೇಕು. ದಯವಿಟ್ಟು ಈ ವ್ಯಾಪ್ತಿಯಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಬೇಕಾಗಿರೋದ್ರಿಂದ ಏನು ಸ್ಥಳೀಯ ಇವಾಗ MP ಅವರಿದ್ದಾರೆ ಮತ್ತು ಸ್ಥಳೀಯ MLA ಅವರಿದ್ದಾರೆ, ದಯವಿಟ್ಟು ಈ ಕಾರ್ಯನ ಆದಷ್ಟು ಬೇಗ ಕೋಣಕುಂಟೆ ಆಸ್ಪತ್ರೆನ ಒಂದು 100 ಬೆಡ್ನ ಆಸ್ಪತ್ರೆ ಮಾಡಿದ್ರೆ ತುಂಬ ಬಡವರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಆರೋಗ್ಯ ಮತ್ತು ಆಶ್ರಯ ಮತ್ತು ಈ ಆರೋಗ್ಯ ಆಶ್ರಯ ಮತ್ತು ಈ ವಿದ್ಯಾಭ್ಯಾಸ ಇವೆರಡೂ ಸಹ ಪ್ರತಿಯೊಬ್ಬ ಮಾನವನ ಹಕ್ಕಾಗಿರೋದ್ರಿಂದ ದಯವಿಟ್ಟು ಇಂಥ ಕೆಲಸನ ನೀವು ಆದಷ್ಟು ಜಾಗೃತೆಯನ್ನು ತಗೊಬೇಕು. ಮತ್ತು ಈ ವ್ಯಾಪ್ತಿಯಲ್ಲಿ ಒಂದು ಹೆರಿಗೆ ಆಸ್ಪತ್ರೆ ಇಲ್ಲ. ಏನು ಹೆರಿಗೆ ಆಸ್ಪತ್ರೆ ಬೇಕಂದರೆ ಬನಶಂಕರಿ ಸೆಕೆಂಡ್ ಸ್ಟೇಜ್ಗೆ ಹೋಗ್ಬೇಕು, ಇಲ್ಲ ಅಂದರೆ ಇದು ಮೋನೋಟೈಪ್ ಹತ್ರ ಹೋಗ್ಬೇಕು, ಇಲ್ಲ ಅಂದರೆ ನಾವು ಯಡಿಯೂರಿಗೆ ಹೋಗ್ಬೇಕು. ಸರ್ಕಾರಿ ಹೆರಿಗೆ ಹಾಸ್ಪಿಟ್ಲ್ ಇಲ್ಲ. ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು, ಸಂಬಂಧಪಟ್ಟಂಥ MLA ಇರ್ಬೋದು, MP ಅವ್ರು ಇರ್ಬೋದು, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬಿಟ್ಟು ಕೂಡಲೇ ಒಂದು ಹೆರಿಗೆ ಆಸ್ಪತ್ರೆ ಮತ್ತು ಒಂದು 100 ಬೆಡ್ನ ಹಾಸ್ಪಿಟ್ಲ್ನ ಬೆಂಗಳೂರು ಸೌತ್ ವಿಭಾಗದಲ್ಲಿ ಮಾಡಿಕೊಟ್ರೆ ಖಂಡಿತವಾಗೂ ಬಡವರಿಗೆ ಅನುಕೂಲ ಆಗುತ್ತೆ. ಬಡಪರ ಸೇವೆ ಮಾಡೋಂಥ ಜನ ಅಂತ ಹೇಳ್ಬಿಟ್ಟು ಬೇರೆ ಬಾಯಿ ಬಡ್ಕೊಳೋದಲ್ಲ. ದಯವಿಟ್ಟು ಇಂಥ ಕೆಲಸ ಬಂದಾಗ ಜರೂರಾಗಿ ನೀವು ಮಾಡಬೇಕು. ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ ಬಡವರ ಪರವಾಗಿ. ಇಲ್ಲಿನ ಸುಮಾರು 1 ಲಕ್ಷ 2 ಲಕ್ಷ ಜನ ಏನು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಆದರೆ 200-300 ನೋಡಿ, ಇವತ್ತು 11 ಗಂಟೆ ಆಗಿದೆ, 200 ಜನ ಪೇಷಂಟ್ ಬಂದು ಹೋಗಿದ್ದಾರೆ. ಸಾಯಂಕಾಲ ಸರಿಸುಮಾರು 500 ಜನ ಪೇಷಂಟ್ಸ್ ಹೋಗ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಮೆಡಿಕಲ್ ವ್ಯವಸ್ಥಿತವಾಗಿ ಚಿಕಿತ್ಸೆ ಕೊಡೋದಕ್ಕೆ ಬೆಡ್ಗಳಿಲ್ಲ. ಬೆಡ್ ಇದ್ರೂ ಸಹ ಒಂದು ಎರಡೋ ಮೂರೋ ಬೆಡ್ ಇದ್ದಾವೆ. ಆಸ್ಪತ್ರೆಯಲ್ಲಿ ಸರಿಯಾದಂಥ ರೋಗಿನ ಇದು ಮಾಡೋದು ಒಬ್ಬ ಡಾಕ್ಟ್ರ್ ಇದ್ದಾರೆ. ಏನು ಮಾಡ್ತಾರೆ ಒಬ್ಬ ಡಾಕ್ಟ್ರು? ಅದರಿಂದ ಒಂದು ನಾಲ್ಕೈದು ಜನ ಡಾಕ್ಟ್ರ್ ಇರಬೇಕು. ಒಂದು 100 ಜನ, 100 ಬೆಡ್ ಇರುವಂಥ ಆಸ್ಪತ್ರೆ ಇಲ್ಲಿ ಜರೂರಾಗಿರೋದ್ರಿಂದ ದಯವಿಟ್ಟು ಸಂಬಂಧಪಟ್ಟಂಥ MLA ಇರ್ಬೋದು, MP ಇರ್ಬೋದು, ಈ ಒಂದು ಕೆಲಸನ ಜರೂರಾಗಿ ಬಡವ್ರಿಗಾಗಿ ಮಾಡಿಕೊಡ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದ ವತಿಯಿಂದ ಮತ್ತು ಸ್ಥಳೀಯ ಹಿರಿಯ ನಾಗರಿಕರ ವತಿಯಿಂದ ನಾವು ಇವತ್ತಿನ ದಿವಸ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಕೂಡಲೇ ಈ ಕೆಲಸನ ಮಾಡಿಕೊಡ್ತೀರಿ ಅಂತ ನಿಮ್ಮ ಮೇಲೆ ನಮ್ಮ ಭರವಸೆ ಇದೆ. ಯಾಕೆಂದರೆ ಇವು ಇಡೀ ಇಡೀ ರಾಜ್ಯಕ್ಕೆ ಒಳ್ಳೆಯ ವ್ಯಕ್ತಿ ಅಂತ ಹೇಳ್ಬಿಟ್ಟು ಕಂಡಂಥ ವ್ಯಕ್ತಿ ಇವತ್ತೇನು MP R ಗೆದ್ದಿದ್ದಾರೆ. ಅವರು ತುಂಬ ದೊಡ್ಡ ಡಾಕ್ಟ್ರು ಮತ್ತು ಹೃದಯ ತಜ್ಞರಾಗಿದ್ದರು ಅವರು, ಮಂಜುನಾಥ್ ಸಾರು. ದಯವಿಟ್ಟು ನಮ್ಮ ಭಾಗಕ್ಕೆ ನಿಮಗೆ ಅತಿ ಹೆಚ್ಚು ಮತ ಕೊಟ್ಟಿದ್ದಾರೆ ಜನ. ಏನು ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ, ಆದರೆ ಕೊಟ್ಟಿದ್ದಾರೆ. ಆದರೆ ನಿಮ್ಮ ಜವಾಬ್ದಾರಿ ಏನು ಅಂದರೆ, ನೀವೊಬ್ಬ ಡಾಕ್ಟ್ರ್ ಆಗಿದ್ದೀರಾ. ಇಲ್ಲಿ 1 ಲಕ್ಷ 2 ಲಕ್ಷ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು 100 ಬೆಡ್ನ ಆಸ್ಪತ್ರೆ ಜರೂರಾಗಿ ಬೇಕಾಗಿದೆ ನಮಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ. ಕೂಡಲೇ ಅದನ್ನ ಕೆಲಸ ಕಾರ್ಯಗತ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿವಸ ಈ ಜನಗಳ ಪರವಾಗಿ ನಾವು ಇವತ್ತಿನ ದಿವಸ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.